ಕಿಡ್ನಿ ಸ್ಟೋನ್ಸಲ್ಲಿ ಎರಡು ಕಾರಣ ಇರುತ್ತದೆ. ಒಂದು ಹೈಪರ್ ಕ್ಯಾಲ್ಸಿಯೂರಿಯಾ, ಅಂದರೆ ಈ ಪೇಷಂಟ್ಸ್ಗೆಲ್ಲ ಯೂರಿನಲ್ಲಿ ಕ್ಯಾಲ್ಶಿಯಂ ಅಂಶ ದಾಮ್ಸ್ ಜಾಸ್ತಿ ಇರುತ್ತದೆ, ಆಕ್ಸಲೇಟ್ಸ್ ಅಂಶ ಜಾಸ್ತಿ ಇರುತ್ತದೆ. ಈ ಆಕ್ಸ್ ಕ್ಯಾಲ್ಶಿಯಂ ಅಂಶ ನಮ್ಮ ಆಹಾರ ಮೇಲೆ ಸಂಬಂಧ ಇಲ್ಲ. ನಾವು ಏನು ಆಹಾರ ಕೆ ಆಹಾರದಲ್ಲಿ ಕ್ಯಾಲ್ಶಿಯಂ ಕಮ್ಮಿ ಮಾಡಿದ್ರು ಆ ಕಿಡ್ನಿಗೆ ಕ್ಯಾಲ್ಶಿಯಂ ಆಚೆ ಕಳ್ಸೋಕ್ಕೆ ಟೆಂಡೆನ್ಸಿ ಜಾಸ್ತಿ ಇರುತ್ತದೆ. ಸೊ ಇದೇನು ಹೇಳ್ತೀವಿ ಅಂದರೆ hypercalciuria without hypercalcemia. Calcemia ಅಂದರೆ ಬ್ಲಡ್ ಬ್ಲಡ್ಡಲ್ಲಿ calcium. Ninety nine percent of the ಪೇಷಂಟ್ಸ್ಗೆ ನೀವು ಕಿಡ್ನಿಯಲ್ಲಿ ಕ್ಯಾಲ್ಶಿಯಂ ಆಕ್ಸಲೇಟ್ ಕಮ್ಮಿ ಮಾಡೋದನ್ನು ಯೂರಿನಲ್ಲಿ ಕ್ಯಾಲ್ಶಿಯಂ ಬರ್ತಾನೆ ಇರುತ್ತದೆ. ಸೊ ಆಹಾರದಲ್ಲಿ ಎರಡೇ ವಿತ್ ಮೇಯ್ನ್ ಅಡ್ವೈಸ್ ಹೇಳೋದು ಮೂರು. ಒಂದು, ನೀರು ಚೆನ್ನಾಗಿ ಕುಡಿಬೇಕು. ಇವಾಗ ಜನರಲಿ ಎಲ್ಲರಿಗೂ ಎರಡೂವರೆ ಲೀಟ್ರ್ ನೀರು ಕುಡಿದ್ರೆ ಸಾಕು ಅಂತ ಹೇಳ್ತೀವಿ. ಈ ಸ್ಟೋನ್ ಫಾರ್ಮಿಂಗ್ ಪೇಷಂಟ್ಸ್ಗೆ ನಾಲ್ಕು ಲೀಟ್ ನಾಲ್ಕಿಂದ ಐದು ಲೀಟ್ರ್ ನೀರು ಕುಡಿದ್ರೆ ಒಳ್ಳೆಯದು. ಅದು ನಾಲ್ಕಿಂದ ಐದು ಲೀಟ್ರ್ ಕುಡಿಯೋದು ಕಷ್ಟನೇ ಹೇಳ್ತಾರೆ. ಅದೇನು ಸಿಂಪಲ್ಲು. ಅರ್ಧ ಗಂಟೆಗೆ ಒಂದು ಗ್ಲಾಸ್ ಕುಡಿದ್ರೆ ವಿದೌಟ್ ಅವರ್ ನಾಲೆಜ್ ದಿನಕ್ಕೆ ಐದು ಲೀಟ್ರ್ ನೀರು ಕುಡಿಬೋದು. ಎರಡನೇ ಅಡ್ವೈಸ್ ಏನು ಹೇಳ್ತೀವಿ ಅಂದರೆ ಉಪ್ಪಿನ ಅಂಶ ಕಮ್ಶಿ ಕಮ್ಮಿ ಮಾಡಬೇಕು. ಯಾಕೆಂದರೆ ಉಪ್ಪು ಜಾಸ್ತಿ ತಿಂದರೆ ಆ ದೇಹ ಉಪ್ಪನ್ನು ಅಬ್ಸಾರ್ಬ್ ಮಾಡ್ತದೆ, ಕ್ಯಾಲ್ಶಿಯಮ್ನ ಆಚೆ ತಳ್ತದೆ. ಸೊ ಉಪ್ಪು ಜಾಸ್ತಿ ತಿನ್ನುವಾಗ ಯೂರಿನಲ್ಲಿ ಕ್ಯಾಲ್ಶಿಯಂ ಹೋಗೋಕ್ಕೆ ಅವಕಾಶ ಜಾಸ್ತಿ ಇರುತ್ತದೆ. ಉಪ್ಪು ಕಮ್ಮಿ ಮಾಡಿದ್ರೆ ಬಿ ಪಿ, ಹಾರ್ಟ್ ಅಟ್ಯಾಕ್ ಎಲ್ಲರಿಗೂ ಒಳ್ಳೆಯದು. ಮೂರನೇದು ಏನು ಹೇಳ್ತೀವಿ ಅಂದರೆ non red meat, non vegetarian proteins ಇದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೆಯದು. ಬಟ್ ಇದೇನು ನಿಲ್ಲಿಸ್ಬೇಕು ಏನಿಲ್ಲ, but anything within limits acceptable.